ಆತ್ಮೀಯರೇ, ಎಲ್ಲ ನನ್ನ ಕನ್ನಡ ಕಾರ್ಯಕರ್ತರಿಗೆ ಅನಂತ ಅನಂತ ಧನ್ಯವಾದಗಳು. ಇವತ್ತಿನ ದಿವಸ ಮಾಪ್ಸಾ ಗಣೇಶ ಉತ್ಸವ ಮಂಡಳಿ ಇರ್ಬೋದು, ನಮ್ಮ ಎಲ್ಲ ಕಾರ್ಯಕರ್ತರಿರ್ಬೋದು, ಅವರಿಗೆ ಮಾಪ್ಸಾ ಕನ್ನಡ ಸಂಘದ ಪರವಾಗಿ ಧನ್ಯವಾದಗಳು. ಹನ್ನೊಂದನೇ ವರ್ಷ ಗಣಪತಿಯನ್ನು ಯಶಸ್ವಿ ಮಾಡಿಕೊಡ್ತಕ್ಕಂಥ ನಮ್ಮ ಎಲ್ಲ ಗೋವಾ ರಾಜ್ಯದಲ್ಲಿರುವಂಥ ಕನ್ನಡಿಗರಿಗೆ ನನ್ನ ಮಾಪ್ಸಾ ಕನ್ನಡ ಸಂಘದ ಪರವಾಗಿ ಧನ್ಯವಾದಗಳು. ಇದೇ ಥರ ನಾವು ವರ್ಷ ವರ್ಷ ಮಾಡೋ ಅಂತ ನಿಮ್ಮಲ್ಲಿ ಬಯಸ್ತಾ ಇದ್ದೇನೆ. ನಿಮ್ಮ ಸಲಹೆ ಸಹಕಾರ ಹಿಂಗೆ ಇರಬೇಕು ಅಂತ ನಾವು ಬಯಸ್ತಾ, ಇವತ್ತಿನ ದಿವಸ ನಾವು ಗಣಪತಿ ಹಬ್ಬದ ಎಲ್ಲ ಒಂದು ಲೆಕ್ಕಪತ್ರ ಮಾಡಿದಾಗ ಸುಮಾರು ನಮಗೆ ನಾಲ್ಕು ಲಕ್ಷ ಖರ್ಚು ಬಂತು. ಊಟದ ಬಿಟ್ಟು, ಊಟದ ಹಿಡಿದ್ರೆ ಒಂದು ಆರು ಲಕ್ಷ ಹಾಕಿತ್ತು. ಒಂಬತ್ತು ದಿನ ಮಹಾಪ್ರಸಾದವನ್ನು ಮಾಡಿಕೊಟ್ಟಂಥ ಭಕ್ತಾದಿಗಳಿಗೆ ದೇವರು ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಯಾಕಂತ ಹೇಳಿದ್ರೆ ಅವರ ಖರ್ಚು ಅವರೇ ಮಾಡಿದ್ದಾರೆ. ಊಟದ ದಿನ ಊಟದ ಒಂದು ಮೂವತ್ತು ಸಾವಿರದಿಂದ ಇಪ್ಪತ್ತು ಸಾವಿರ ಖರ್ಚು ಬರಿತ್ತು. ಹಾಗಾಗಿ ಯಾರು ಪೂಜೆ ಮಾಡ್ರೆ ಅವರೇ ಮಾಡಿದ್ದಾರೆ, ಅವರಿಗೆ ಧನ್ಯವಾದಗಳು. ಮತ್ತು ಎಲ್ಲ ನಮ್ಮ ಮಾಪ್ಸಾ ಕನ್ನಡಿಗರು, ಅದೇ ಪರ್ಬರ್ ಇರ್ಬೋದು, ವಾಸ್ಕೋ ಇರ್ಬೋದು, ಮಡ್ಗ ಇರ್ಬೋದು, ಬಿಚುಲಿ ಇರ್ಬೋದು, ಎಲ್ಲರೂ ಆಗಮಿಸಿ ಯಶಸ್ವಿ ಮಾಡಿಕೊಡ್ತಕ್ಕಂಥ ನನಗೆ ಹೆಸರುವಾಸಿಯಾದಂಥ ಎಲ್ಲ ಕನ್ನಡಿಗರಿಗೆ ಅನಂತ ಅನಂತ ಮಾಪ್ಸಾ ಕನ್ನಡ ಸಂಘದ ಪರವಾಗಿ ಧನ್ಯವಾದಗಳು. ಭಾಳ ಸಂಖ್ಯೆಯಲ್ಲಿ ಆಗಮಿಸಿ ಅದ್ದೂರಿಯಾಗಿ ನಡೆಸಿಕೊಟ್ಟಂಥ ಎಲ್ಲರಿಗೂ, ನಮ್ಮ ಅಕ್ಕ ತಂಗಿದಿರ್ಬೋದು, ಹೆಣ್ಮಕ್ಳು ಸುತ ಮಹಿಳಾ ಕಾರ್ಯಕರ್ತರು ಭಾಳ ಚೆನ್ನಾಗಿ ಮಾ ಡ್ಯಾನ್ಸ್ ಮಾಡಿದರು, ಆದರೆ ಗಂಡ್ಮಕ್ಳು ಮಾಡಿದರು. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬರೋ ವರ್ಷ ನಾವು ಅದ್ದೂರಿಯಾಗಿ ಮಾಡೋ ಅಂತ ಹೇಳ್ತಾ, ನಮ್ಮ ಲೆಕ್ಕಪತ್ರ ಮಾಡಿದಾಗ ನಮಗೆ ಒಂದು ನಾಲ್ಕು ಲಕ್ಷ ರೂಪಾಯಿ ಖರ್ಚಾಯಿತು. ಅದರಲ್ಲಿ ನಮಗೆ ಹತ್ತು ಸಾವಿರ ರೂಪಾಯನ್ನು ಕಮ್ಮಿ ಬಂತು. ಅದರಲ್ಲಿ ಮತ್ತು ನಾವು ಐದು ಮಂದಿ ಕಮಿಟಿಯವರು ಮತ್ತೆ ಎರಡು ಸಾವಿರ ಹಾಕಿ ಎಲ್ಲಾನು ನೀಲು ಮಾಡಿ, ಯಾವುದು ನಾವು ಯಾರಿಗೆ ಕೊಡೋದಿಲ್ಲ, ನಮಗೆ ಬರೋದು ಯಾವಿಲ್ಲ ಅಂತ ಹೇಳ್ತಾ, ಎಲ್ಲರಿಗೂ ಗೊತ್ತಾಗಲಿ ಅಂತ ಇವತ್ತು ಹೇಳಕ್ಕೆ ಇಷ್ಟಪಡ್ತಾ ಇದ್ದಾನೆ. ಯಲ್ಲಪ್ಪ ಬಾರ್ಕಿ ಅವರು, ಮಲ್ಲು ಅವರು, ಬಸವಂತಪ್ಪ ಅಣ್ಣವರು, ಅದೇ ರೀತಿ ನಮ್ಮ ಯಲ್ಲಪ್ಪ ಬಾರ್ಕಿ ಅವರು ಮತ್ತು ಮಹೇಂದ್ರ ಬಾರ್ಕಿ ಅವರು, ಇವರೆಲ್ಲರೂ ಭಾಳ ಒಂದು ಈ ಕಮಿಟಿಯಲ್ಲಿ ಕೆಲಸ ಮಾಡಿ ಭಾಳ ಒಂದು ಶ್ರಮ ಪಟ್ಟಿದ್ದಾರೆ. ಅವರಿಗೆ ನನ್ನ ಕನ್ನಡ ಸಂಘದ ಪರವಾಗಿ ಧನ್ಯವಾದಗಳು. ಮತ್ತು ಐವತ್ತೈದು ಸಾವಿರ ಹಾಕಿದಂಥ ನಮ್ಮ ಬಸವಂತ ಬರ್ಮಣ್ಣವರು, ಸುರೇಶ್ ಕೊಟ್ಟಿಗೆರೆ ಅವರು, ಯಲ್ಲಪ್ಪ ಬಾರ್ಕಿ ಅವರು, ಬಸವಂತಪ್ಪ ಬರ್ಮಣ್ಣವರು, ಮಹೇಂದ್ರ ಬಾರ್ಕಿ ಅವರು, ಸುಮಾರು ನಾವೆಲ್ಲರೂ ಕೂಡಿ ಒಂದು ಐವತ್ತು ಸಾವಿರ ಸಾವಿರ ಹಾಕಿದ್ವಿ. ಆ ಟೋಟಲ್ ಎಪ್ಪತ್ತು ಸಾವಿರದ ಎರಡು ಲಕ್ಷ ಎಪ್ಪತ್ತೊಂದು ಸಾವಿರ ಆಗಿತ್ತು. ಹಾಗಾಗಿ ನಮಗೆ ಸ್ವಲ್ಪ ಫಂಡು ಕೂಡಿ ಗಣೇಶನ ಆಶೀರ್ವಾದದಿಂದ ಭಾಳ ಚೆನ್ನಾಗಾಗೈತಿ. ಹಾಗಾಗಿ ನಮ್ಮ ಗಣೇಶ ಇವರೆಲ್ಲರಿಗೂ ಇದೇ ಬುದ್ಧಿ ಹಾಕಲಿ, ಇದೇ ಒಂದು ಐಶ್ವರ್ಯ ಆಗಲಿ, ಬರೋ ವರ್ಷ ಎಲ್ಲರೂ ಚೆನ್ನಾಗಿ ಬೆಳೀಲಿ, ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಹಾಕಾಗಿ ನಾವು ಅವರಿಗೆ ಗಣಪತಿ ಆಶೀರ್ವಾದ ಕೊಡಲಿ ಅಂತ ಹೇಳ್ತಾ, ಮತ್ತು ಇದೇ ರೀತಿ ನಮಗೆ ಇನ್ನೂ ಉಸ್ತುವಾರಿ ನೀಡಲಿ, ಇನ್ನೂ ಶಕ್ತಿ ಕೊಡಲಿ ಗಣೇಶ ಅಂತ ಹೇಳ್ತಾ ಎಲ್ಲರಿಗೂ ನಾನು ಧನ್ಯವಾದ ಇಷ್ಟಪಡ್ತೇನೆ. ಹಾಗಾಗಿ ಮತ್ತೊಮ್ಮೆ ಮಗದೊಮ್ಮೆ ಮಾಪ್ಸಾ ಕಮಿಟಿಯವರಿಗೆ ಮತ್ತೊಮ್ಮೆ ಅನಂತ ಧನ್ಯವಾದಗಳು.